ಇಲ್ಲಿ ಜಾನಿ ಉಸಿರಿದ ಮರುಜನನ.
ಗಾಯ್ಸ್, ನೀವು ನೋಡ್ತಾ ಇರ್ಬೋದು ಪೊಮೋರಿಯನ್ ಪಪ್ಪೀಸು ಬ್ಯೂಟಿಫುಲ್ ಆಗಿದೆ, ಸಖತ್ತಾಗಿದೆ ನೋಡಿ. Hello guys, welcome back to my YouTube channel Rockypets. ಎಲ್ಲ ವಿಡಿಯೋದಲ್ಲಿ ನಿಮಗೆ ಸಿಡ್ಜುಗಳ ಬಗ್ಗೆ ತೋರಿಸಿದೆ, ಬಟ್ ಇವತ್ತು ನಾನು ತೋರಿಸಿರೋ ವಿಡಿಯೋನೇ ಬೇರೆ. ಸಿಡ್ಜುನೂ ಇದೆ ರೀ, ಸಿಡ್ಜುನೂ ಇದೆ, ಬಟ್ ಇನ್ನೊಂದು ವಿಡಿಯೋ ಇನ್ನೂ ಬೇರೆ ಬ್ರೀಡ್ ಇದೆ. ಯಾವ ಬ್ರೀಡ್ ಅಂದರೆ it's A Pomeranian. ನನಗೆ ತುಂಬ ಜನ ಡಿ ಎಮ್ ಡಿ ಎಮ್ ಮಾಡಿದ್ರೆ, ಕಾಲ್ ಮಾಡಿದ್ರೆ ಪೊಮೋರಿಯನ್ ಬೇಕು ಪೊಮೋರಿಯನ್ ಬೇಕು ಅಂತ. ಸಿಡ್ದಿದೆ ಸಿಡ್ದಿದೆ ಸಿಡ್ದು ತೊಗೊಳ್ಳಿ ಅಂತ ಕೂಡ ಹೇಳಿದೆ. ಇಲ್ಲ ಸರ್, ನಮ್ಗೆ ಪೊಮೋರಿಯನ್ನೇ ಬೇಕು ಅಂತ ಕೂಡ ಕೆಲವು ಜನಗಳು ನನಗೆ ಕಾಲ್ ಮಾಡಿ ಕೇಳಿದರು. ಅವ್ರಿಗೋಸ್ಕರ ಪೊಮೋರಿಯನ್ ತೊಗೊಂಡಿದ್ದೀನಿ. ನೀವು ಹೊಸ್ದಾಗಿ ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೂ ಪೊಮೋರಿಯನ್ ಬೇಕು ಅಂದರೆ ಡಿ ಎಮ್ ಮಾಡಿ. ಫುಲ್ಲು ಕಮ್ಮಿ ರೇಟಲ್ಲಿದೆ. ಸಿಡ್ಜು ಕೂಡ ಇದೆ, ಸಿಡ್ಜುನೂ ಇದೆ, ಪೊಮೋರಿಯನ್ ಇದೆ. ಬನ್ನಿ ಪೊಮೋರಿಯನ್ ತೋರಿಸ್ತೀನಿ ಫಸ್ಟ್ ನಿಮಗೆ. ನೋಡಿ, ಪೊಮೋರಿಯನು ಸಿಡ್ಸು ಎಲ್ಲ ಇದೆ. ಕ್ಲಿಯರ್ ಕ್ಲಿಯರ್ ಕಟ್ಟಾಗಿ ನಿಮಗೆ ಇಂಟ್ರಡಕ್ಷನ್ ಕೊಡ್ತೀನಿ ಈಗ. ಗೈಸ್, ನೀವು ನೋಡ್ತಾ ಇರ್ಬೋದು ಪೊಮೋರಿಯನ್ ಪಪ್ಪೀಸು ಬ್ಯೂಟಿಫುಲ್ ಆಗಿದೆ, ಸಖತ್ತಾಗಿದೆ ನೋಡಿ. ಆ್ಯಕ್ಚುಲಿ ಪೊಮೋರಿಯನ್ ಪಪ್ಪೀಸ್ ಕೂಡ ಇವಾಗ ನಮ್ಮ ಹತ್ರ ಅವೈಲೇಬಲ್ ಇದೆ. ಎಲ್ಲ ಕೂಡ ತುಂಬ ಕೇಳ್ತಾ ಇದ್ರು ಪೊಮೋರಿಯನ್ ಪಪ್ಪೀಸ್ ಇದೆಯಾ, ಪೊಮೋರಿಯನ್ ಪಪ್ಪೀಸ್ ಇದೆಯಾ ಅಂತ. ನೀವು ನೋಡ್ತಾ ಇರ್ಬೋದು ಪಪ್ಪಿಲಿ ಯಾವ ಥರ ಬುಷ್ ಇದೆ ಅಂತ. ಫುಲ್ ಸೂಪರ್ ಆಗಿದೆ ಪಪ್ಪಿದು. ಅಪ್ಪ ಅಮ್ಮ ಡೀಟೇಲ್ಸ್ ಕೂಡ ನಾನು ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ತೀನಿ. ನನಗೆ ಕಮೆಂಟ್ ಮಾಡಬೇಡಿ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡಿ. ನನ್ನ ಡೇ ನಂಬರ್ ಡೈರೆಕ್ಟ್ ಫೋನ್ ಮಾಡಿ. ನೀವು ಫೋನ್ ಮಾಡಿದ್ರೇ ನನಗೆ ಗೊತ್ತಾಗೋದು ನೀವು ತೊಗೊತಾ ಇದ್ದೀರಾ ಅಂತ. ನಿಮಗೆ ಟ್ರಾನ್ಸ್ಪೋರ್ಟ್ ಕೂಡ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಮತ್ತು ಆಫರ್ ತುಂಬ ಚೀಪ್ ಪ್ರೈಸಲ್ಲೇ ಇದೆ ಗಾಯ್ಸ್. ಇವು ಎಷ್ಟು ಕಮ್ಮಿಗೆ ಅಂದರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಚೀಪಾಗಿ ಕೊಡ್ತಾ ಇದೀನಿ ಪಪ್ಪೀಸ್ ಮಾತ್ರ. ಸಿಡ್ದು ಎಲ್ಲರೂ ಕೇಳ್ತಾಯಿದ್ರು ಸಿಡ್ದು ಸಿಡ್ದು ಅಂತ, ಬಟ್ ಅದಕ್ಕಿಂತ ಕಮ್ಮಿ ರೇಟಲ್ಲಿ ನಮ್ಗೆ ನಾಯಿ ಬೇಕು, ನಮಗೆ ತುಂಬ ಕಮ್ಮಿ ದುಡ್ಡಲ್ಲಿ ನೋಡಿ ಅಂತ ಹೇಳಿದ್ದಕ್ಕೆ ನಾನು ಈ ಸತಿ ಪೊಮೋರಿಯನ್ ಬೈ ಮಾಡಿದ್ದು. ಮತ್ತು ಪೊಮೋರಿಯನ್ ಕೂಡ ಎಷ್ಟೋ ಜನ ಇನ್ಫಾರ್ಮ್ ಮಾಡಿದ್ರು ನನಗೆ ಪೊಮೋರಿಯನ್ ಬೇಕು ಅಂತ. ಒಂದು ನಿಮಿಷ ಪೊಮೋರಿಯನ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ಯಾವ ಥರ ಪಪ್ಪೀಸ್ ಇದೆ ಅಂತ. ಗೈಸ್, ಇವೇ ಗೈಸ್ ಪೊಮೋರಿಯನ್ ಪಪ್ಪೀಸು. ಫುಲ್ಲು ಬುಷ್ ಇದೆ ಮತ್ತು ಸೈಜ್ ಇದೆ ಪಪ್ಪೀಸು, ಫುಲ್ಲು ಮಿಲ್ಕಿ ವೈಟು. ನಿಮಗೆ ಈ ಥರ ಪಪ್ಪೀಸ್ ಎಲ್ಲೂ ಕೂಡ ಸಿಗಲ್ಲ. ಮತ್ತು ಕೊಡ್ತಾರೆ ಎಲ್ಲ ಪೀಚ್ ಪೀಚ್ ಮರಿಗಳು. ನಮ್ಮ ಹತ್ರ ಎಲ್ಲ ಬಲ್ಕಿ ಬಲ್ಕಿ ಸೈಜ್ ಇರೋ ಮರಿನೇ ಕೊಡ್ತೀನಿ. ಯಾಕೆಂದರೆ ನೀವು ನೋಸ್ ನೋಡ್ಬೋದು, ಇದು ಪಿಂಕ್ ನೋಸ್ ಅಂತ, ಮತ್ತು ಇದು ಪಿಂಕ್ ಮತ್ತು ಬ್ಲ್ಯಾಕ್ ಇದೆ ನೋಡಿ. ಪೊಮೋರಿಯನ್ ಯಾವತ್ತೇ ಆಗಲಿ ಈ ಥರ ಗುಂಡು ಗುಂಡಿಗಿದ್ರೇ ಅದಕ್ಕೆ ಬೆಲೆ ಜಾಸ್ತಿ. ಮತ್ತು ನಾನು ಕೂಡ ಚೀಪಾಗಿ ಕೊಡ್ತಾ ಇದ್ದೀನಿ ನಿಮಗೆ. ಈ ಥರ ಕಮ್ಮಿ ರೇಟಲ್ಲಿ ಮರಿ ಯಾರು ಕೊಡಲ್ಲ. ಇದು ಎಲ್ಲ ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ಸಿಡ್ಜು ಬಗ್ಗೆ ಇನ್ಫಾರ್ಮ್ ಮಾಡ್ತಾಯಿದ್ದೆ, ಬೇರೆ ಬ್ರೀಡ್ ಏನು ಹೇಳಿರಲಿಲ್ಲ. ಈ ಸತಿ ಪೊಮೋರಿಯನ್ ಕೂಡ ಇದೆ, ಸಿಡ್ಜು ಜೊತೆ ಪೊಮೋರಿಯನ್ ಕೂಡ ಇದೆ. ನಿಮಗೆ ಸಿಡ್ಜು ರೇಟ್ ಜಾಸ್ತಿ ಆಯಿತು ಅಂದರೆ ಪೊಮೋರಿಯನ್ ತೊಗೊಳ್ಳಿ. ಪೊಮೋರಿಯನ್ ಅಂತ ತುಂಬ ಕಮ್ಮಿಗೆ ಹಾಕ್ಕೊಡ್ತೀನಿ ನಿಮಗೆ. ನೀವು ನೋಡ್ತಾ ಇರ್ಬೋದು, ಇವಾಗ ಬಿಡ್ತೀನಿ ನೋಡಿ ನೋಡಿ. ಇವಾಗ ಹಾಂ ಗಾಯ್ಸ್ ನೋಡಿ, ಇವಾಗ ಹೇಳ್ದಲ್ಲ ನಿಮಗೆ ಮರಿಗಳಿವೆ ಇವಾಗ ಸ್ಟಾಕ್ ಅಂತ. ಎರಡು ಪೊಮೋರಿಯನ್ ಅನ್ನೋದು ವೈಟ್ ಇದೆಯಲ್ಲ, ಪೊಮೋರಿಯನ್ ಬಂದು ಟಾಪ್ ಕ್ವಾಲಿಟಿ ಬುಷ್ ನೋಡ್ತಾ ಇರ್ಬೋದು ನೀವು, ಸೂಪರ್ ಆಗಿದೆ. ಸಿಡ್ಜು ಮತ್ತು ಇವಿದೆ. ಸಿಡ್ದು ಬಿಡಿ ಮಾಮೂಲಿ ಇದ್ದೇ ಇರುತ್ತೆ. ಈಗ ಹೊಸ್ದಾಗಿರೋದು ಪೊಮೋರಿಯನ್, ಇದ್ರ ಜೊತೆ ಬಿಟ್ಟಿದ್ದೀನಿ ನೋಡಿ ಹೆಂಗೆ ಕಾಣ್ತಾ ಇದೆ ನೋಡಿ. ನನಗೆ ಹೇಳಿ ಕಮೆಂಟ್ ಮಾಡಿ ಗಾಯ್ಸ್. ಎಲ್ಲರೂ ಕೂಡ ನಾನು ಪೊಮೋರಿಯನ್ ತಂದಿದ್ದ ಉದ್ದೇಶ ಏನು ಗೊತ್ತಾ, ಎಲ್ಲರೂ ಕೂಡ ಇನ್ನೂ ಕಮ್ಮಿ ಬೆಲೆಗೆ ನಾಯಿ ಮರಿಬೇಕು. ಮತ್ತು ಪೊಮೋರಿಯನ್ ಕೂಡ ತುಂಬ ಕೇಳ್ತಾಯಿದ್ರು ಜನಗಳು, ಅದಕ್ಕೋಸ್ಕರ ಎರಡು ಪೊಮೋರಿಯನ್ ಕೂಡ ಇಕ್ಕಿದ್ದೀನಿ. ಪೊಮೋರಿಯನ್ ಬೇಕು ಅಂದರೆ ಪೊಮೋರಿಯನ್ ಕೇಳಿ, ಯಾವ್ದು ಬೇಕು ಕೇಳಿ. ನಿಮ್ಗೆ ಯಾವ ಥರ ಪಪ್ಪಿ ಬೇಕು ಅಂದರೆ ನನ್ನ ನಂಬರ್ ಇದೆ, ಸಬ್ಸ್ಕ್ರೈಬ್ ಮಾಡಿ. ನನ್ನ ನಂಬರ್ಗೆ ಡೈರೆಕ್ಟ್ ಫೋನ್ ಮಾಡಿ, ವಾಟ್ಸಪ್ ಮಾಡ್ತೀನಿ ಎಲ್ಲ ವೀಡಿಯೋಸ್ನು. ನೋಡಿ ಯಾವ ಥರ ಆಡ್ತಾಯಿದೆ ಪಪ್ಪೀಸ್ ನೋಡಿ.
ಗಾಯ್ಸ್, ಇದು ನೋಡ್ತಾ ಇರ್ಬೋದು, ನಾನು ಟೆರೆಸ್ ಮೇಲೆ ಬಂದಿದ್ದೀನಿ ಇವಾಗ. ಎಲ್ಲ ಪಪ್ಪೀಸ್ ಎತ್ಕೊಂಡು ಟೆರೆಸ್ ಮೇಲೆ ಬಂದಿದ್ದೀನಿ. ಸಿಡ್ಜು ಪಪ್ಪೀಸ್ ಕೂಡ ಅವೈಲೇಬಲ್ ಇದೆ, ಪೊಮೋರಿಯನ್ ಕೂಡ ಅವೈಲೇಬಲ್ ಇದೆ. ಸಿಡ್ಜಸ್ ನೋಡಿ, ನಿಮ್ಗೆ ಯಾವುದೇ ಪಪ್ಪೀಸ್ ಬೇಕು ಅಂದರೆ ನನ್ನ ನಂಬರಿಗೆ ಡೈರೆಕ್ಟಾಗಿ ಫೋನ್ ಮಾಡಿ. ನೋಡಿ ನೋಡಿ ಆ್ಯಕ್ಟಿವ್ ನೋಡಿ ಹೆಂಗೆ ಆಡ್ತಾ ಇದೆ ಮರಿಗಳು ನೋಡಿ, ಎಲ್ಲ ಫುಲ್ ಟಾಪ್ ಕ್ವಾಲಿಟಿ. ಅದೊಂದು ಮರಿ ನೋಡಿ ಹಿಂದೆ ಹೋಗ್ತಾಯಿದೆ, ಕರ್ಕೊಂಬನ್ನಿ ಈ ಕಡೆ. ಕಲರ್ ನೋಡಿ ಗಾಯ್ಸ್, ಮರಿ ಮಾರ್ಕಿಂಗ್ ನೋಡಿ. ಯಾವತ್ತೇ ಆಗಲಿ ನೀವು ತೊಗೊಬೇಕು ಅಂದರೆ ಮರಿ ಬಣ್ಣ ನೋಡಿ ತೊಗೋಬೇಕು, ಅರ್ಥ ಆಯ್ತಾ? ಮಾರ್ಕಿಂಗ್ ಮಾತ್ರ ಟಾಪ್ ಕ್ವಾಲಿಟಿ, ಎಲ್ಲ ಟಾಪ್ ಲೈನೇ. ಪೊಮೋರಿಯನ್ಸ್ ಕೂಡ ಅವೈಲೇಬಲ್ ಇದೆ. ಈ ವಿಡಿಯೋ ಪೊಮೋರಿಯನ್ಗೋಸ್ಕರನೇ ಮಾಡಿರೋದು. ಆ್ಯಕ್ಚುಲಿ ಸಿಡ್ಜು ಇರೋದು ತೋರಿಸ್ಬೇಕಲ್ಲ ನಾನು ನಿಮಗೆ. ಸಿಡ್ಜು ಮತ್ತು ಎಲ್ಲಿ ಅಂತ ಕೇಳಬಾರ್ದು ಜನ ಅಂದ್ಬಿಟ್ಟು ಸಿಡ್ಜು ಕೂಡ ಇಕ್ಕಿದ್ದೀನಿ. ಫುಲ್ಲು ಅಫೋರ್ಡಬಲ್. ನೀವು ಈ ಥರ ಕಮ್ಮಿ ಬೆಲೆಗೆ ನಾನು ಎಲ್ಲಿ ನೀವೆಲ್ಲೂ ನಿಮಗೆಲ್ಲೂ ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ. ಆಮೇಲೆ ಕರ್ನಾಟಕ ಪೂರ್ತಿ ಟ್ರಾನ್ಸ್ಪೋರ್ಟ್ ಮಾಡ್ಕೊಡ್ತೀನಿ ನಿಮಗೆ. ಗಾಯ್ಸ್, ನೀವು ಇನ್ನೊಂದನ್ನು ಕೇಳ್ತಾ ಇದ್ರ ಎಲ್ಲರೂ ಕೂಡ ಪಪ್ಪಿ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ, ಪಪ್ಪಿ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ. ಪಪ್ಪಿ ಬಗ್ಗೆ ಇನ್ಫಾರ್ಮೇಷನ್ ಮಾಡ್ತೀನಿ ಗಾಯ್ಸ್, ಒಂದು ದೊಡ್ಡದಾಗಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಸಬ್ಸ್ಕ್ರೈಬರ್ ಕೂಡ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪಪ್ಪಿ ಇನ್ಫಾರ್ಮೇಷನ್ ವಿಡಿಯೋ ಕೂಡ ಆದಷ್ಟು ಬೇಗ ನಿಮಗೆ ಸಿಗುತ್ತೆ. ಈಗ ಬಂದು ನನ್ನ ಹತ್ರ ಇರೋ ಸ್ಟಾಕ್ ಬಗ್ಗೆ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ ನಿಮಗೆ. ನೋಡಿ ನೋಡಿ ಹೆಂಗೆ ಆಡ್ತಾ ಇದೆ ಪೊಮೋರಿಯನ್ ನೋಡಿ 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 ಆಟಗಳು ನಿಮಗೆ ಕಾಣಿಸ್ತಾ ಇರ್ಬೋದು. ಪೊಮೋರಿಯನ್ಸು ಸೂಪರ್ ಆಗಿದೆ. ನೀವು ಕೂದಲು ಸಿಡ್ಜು ಏನಿದೆ ಅದೇ ಥರ ಕೂದಲು ಬಂದಿದೆ. Full hyper active guys, full active ಇದೆ. ಒಂದ್ಸಲಿ ಅದನ್ನ ಆಚೆ ಬಿಟ್ಟು ತೋರಿಸ್ತೀನಿ ನೋಡಿ ನಿಮ್ಗೆ ಇವಾಗ. ಬರ ಬರ ಹಾಂ ನೋಡಿ ಗಾಯ್ಸ್, ಪೊಮೋರಿಯನ್ ಕೂಡ ಬಿಟ್ಟಿದ್ದೀನಿ. ಪೊಮೋರಿಯನ್ ನೋಡಿ ಎಷ್ಟು ಆ್ಯಕ್ಟಿವ್ ಆಗಿದೆ. ಫುಲ್ ಎಲ್ಲ ಒಳ್ಳೆ ಕ್ವಾಲಿಟಿ ಪೊಮೋರಿಯನ್ ಕೊಡ್ತಾ ಇದೀನಿ ನಿಮಗೆ. ಬರ ಗಾಯ್ಸ್, ಇದೆ ಪೊಮೋರಿಯನ್ ನನ್ನ ಹತ್ರ ಇರೋ ಸ್ಟಾಕ್ ಇವಾಗ. ಟೂ ಮಿಲ್ಕಿ ವೈಟ್ ಪೊಮೋರಿಯನ್ ಇದೆ. ಬೇಗ ಬೇಗ ಕಾಲ್ ಮಾಡಿ, ಯಾರಿಗೆ ಸಿಗುತ್ತೆ, ಯಾರ ಮನೆಗೆ ಹೋಗುತ್ತೆ ನೋಡೋಣ. ಲಾಸ್ಟ್ ಟೈಮ್ ಶಿವಮೊಗ್ಗ ಕೊಟ್ಟಿದ್ದೆ, ಚಿತ್ರದುರ್ಗ ಕೊಟ್ಟಿದ್ದೀನಿ, ಎಲ್ಲ ಕಡೆ ಕೊಟ್ಟಿದ್ದೀನಿ. ತುಂಬ ಧನ್ಯವಾದಗಳು, ನಿಮ್ಮಿಂದಲೇ ನಾನು ಇಷ್ಟು ಲೆವೆಲ್ ಮುನ್ನೂರು ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿದೆ. ಕಡಿಮೆ ಮಾತಲ್ಲ, ಮುನ್ನೂರು ಜನ ನನ್ನ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂತ. ಎರಡು video one point one K one point two K ಓಡಿದೆ. ತುಂಬ ಖುಷಿ ಆಗ್ತಾಯಿದೆ. ನಿಮ್ಗೆ ಯಾವುದೇ ಥರ ಮರಿಬೇಕು ಅಂದರೆ ಡೈರೆಕ್ಟ್ ನನ್ನ ನಂಬರ್ಗೆ ಕಾಲ್ ಮಾಡಿ, ವಾಟ್ಸಪ್ ಮಾಡ್ತೀನಿ, ಡೀಟೇಲ್ಸ್ ಕಳ್ಸ್ಕೊಡ್ತೀನಿ. ನೋಡಿ, ಒಂದು ನಿಮಿಷ ನಿಂತ್ಕೊಳಲ್ಲ, ಹಂಗೆ ಓಡಾಡ್ತವೆ ಅಂದರೆ ಆ ಥರ ಕ್ವಾಲಿಟಿ ಇದೆ ಇವೆಲ್ಲ ಮರಿಗಳು ಅಂತ. ನೋಡಿ ಗಾಯ್ಸ್, ಎಷ್ಟು ಕ್ಯೂಟಾಗಿದೆ ಓಮ್ಗೆ. ಪೊಮೋರಿಯನ್ ಕೂಡ ಟೈಪ್ ಇಡ್ ಗಾಯ್ಸ್. ನೀವು ಅಪಾರ್ಟ್ಮೆಂಟಲ್ಲೂ ಕೂಡ ಇಕ್ಕೋಬೋದು. ಸಿಡ್ಸುಗಳ ಥರನೇ ಚಿಕ್ಕದಾಗೇ ಇರುತ್ತೆ, ಜಾಸ್ತಿ ಊಟ ಮಾಡಲ್ಲ, ಮತ್ತು ತೊಂದರೆ ಮಾಡಲ್ಲ, ಯಾವ ಭಯ ಬೀಳಂಗಿಲ್ಲ, ಏನು ಮಾಡೋಂಗಿಲ್ಲ. ಫುಲ್ ಚೀಪಾಗಿ ಸಿಗುತ್ತೆ ನಿಮಗೆ ಗಾಯ್ಸ್. ಇವಾಗ ಸಿಡ್ಸು ಕೈಯಲ್ಲಿ ರೌಂಡ್ ಆಫ್ ವಿಡಿಯೋ ಮಾಡ್ತೀನಿ, ನಿಮಗೆ ಕ್ವಾಲಿಟಿ ಕ್ಲೀನಾಗಿ ಗೊತ್ತಾಗಲಿ ಹತ್ರದಿಂದ ಅಂತ. ನೋಡಿ ತಿರುಗಿಸಿ ಬಂದು top quality heavy size ಸಿಡ್ಸು ಮರಿಗಳು ಗಾಯ್ಸ್ ಇವು. ಓಕೆ ಗಾಯ್ಸ್, ಇವಾಗ ನಿಮಗೆ ಪೊಮೋರಿಯನ್ನು ತೋರಿಸ್ತಾ ಇದ್ದೀನಿ, ರೌಂಡ್ ಆಫ್ ಮಾಡ್ತಾ ಇದ್ದೀನಿ, ಯಾವ ಥರ ಕಾಣುತ್ತೆ ಹತ್ರದಿಂದ ಅಂತ ನೋಡಿ. ತಿರುಗಿಸಿ ನೋಡಿ ಗಾಯ್ಸ್, ಹೆಂಗಿದೆ ಒಳ್ಳೆ ಬಲೂನ್ ಬಲೂನ್ ಥರ. ಫುಲ್ಲು ವೈಟು, ವೈಟ್ ಇಷ್ಟಪಡೋರು, ವೈಟ್ ಕಲರ್ ನಾಯಿ ಇಷ್ಟಪಡೋರು ಇದು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ತಿರುಗಿಸಿ ಫೇಸ್ ನೋಡಿ, ಇದು ಒಂದು ಪಿಂಕ್ ನೋಸ್ ಇದೆ. ಲಕ್ಕೀಲಿ ಪಿಂಕ್ ನೋಸ್ ಜಾಸ್ತಿ ಬರೋಲ್ಲ, pink nose with white colour body, top quality. ನಿಮ್ಗೆ ಇನ್ಫಾರ್ಮ್ ಮಾಡಿ, ನಂಬರ್ ಇದೆ, ಡೈರೆಕ್ಟ್ ಫೋನ್ ಮಾಡಿ ನನಗೆ. ಗಾಯ್ಸ್ ನೋಡಿ, ಒಳಗಡೆನೆ ಬಂದ್ಬಿಟ್ಟಿದ್ದೀನಿ, ಮರಿಗಳು ಹೆಂಗಾಡ್ತಾ ಇದೆ ಅಂತ. ಇಷ್ಟು ಕ್ಯೂಟಾಗಿರೋ ಪಪ್ಪೀಸ್ ನಿಮಗೂ ಬೇಕಾ? ಏನು ಮಾಡ್ಬೇಕು ಹೇಳಿ? ಸಬ್ಸ್ಕ್ರೈಬ್ ಮಾಡಿ, ನನ್ನ ನಂಬರ್ಗೆ ಕಾಲ್ ಮಾಡಿ. ಫುಲ್ಲು ಕಮ್ಮಿ ಬಾಯ್ಸ್. ನಾನು ಹೇಳಿದೆ ಪ್ರೀವಿಯಸ್ ವಿಡಿಯೋದಲ್ಲಿ ಒಂದು ಬಂಪರ್ ಆಫರ್ ಇದೆ ನಿಮಗೆ ಅಂತ. ಆ ಬಂಪರ್ ಆಫರ್ ಏನು ಅಂದರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ, ಏನು ಪ್ರೈಸ್ ಅಂತ ನಾನು ನಿಮ್ಗೆ ಅಲ್ಲೇ ಇನ್ಫಾರ್ಮ್ ಮಾಡ್ತೀನಿ. ಈ ಥರ ಪಪ್ಪೀಸ್ ನಿಮಗೆ ಕಮ್ಮಿ ಯಾರು ಕೊಡಲ್ಲ, ನಾನು ಕೊಡ್ತಾ ಇದ್ದೀನಿ. ಏನೇ ಇದ್ರೂ ನನಗೆ ಫೋನ್ ಮಾಡಿ. ನಿಮ್ಗೆ ಯಾವ ಪೊಮೋರಿಯನ್ ಬೇಕಾ, ಸಿಡ್ಸು ಬೇಕಾ, ಯಾವುದೇ ಬೇಕು ನಾನು ಡ್ಯಾಮ್ ಮಾಡಿ ನನಗೆ. ನನ್ನ ಈ ಕರ್ನಾಟಕ ಪೂರ್ತಿ ಎಲ್ಲೇ ಇರಲಿ ಎಲ್ಲೇ ಇರಿ ನೀವು, ಅಲ್ಲೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ. ಇಷ್ಟು ಹೇಳ್ತಾ ನಾನು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ.